ಇವತ್ತಿನ ಈ ಒಂದು ಪ್ರತಿಭಟನೆಯಲ್ಲಿ ಪಕ್ಷದ ಎಲ್ಲ ಘಟಕದ ಅಧ್ಯಕ್ಷರುಗಳು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಎಲ್ಲ ನಮ್ಮ ಮಹಿಳಾ ಮುಖಂಡರುಗಳು, ಮಹಿಳಾ ಅಧ್ಯಕ್ಷರು ಆದಿಯಾಗಿ ಎಲ್ಲ 28 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು, ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದ ಅಧ್ಯಕ್ಷರುಗಳು ಹಾಗೂ ವಿಶೇಷವಾಗಿ ಈ ಒಂದು ಪ್ರತಿಭಟನೆಗೆ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನಾನು ಮೊದಲನೇದಾಗಿ ಅವರಿಗೆ ಪಕ್ಷದ ವತಿಯಿಂದ ಸ್ವಾಗತವನ್ನ ಕೋರಿ, ಏನಿವತ್ತು ನಾವು ಈ ಒಂದು ಬೆಂಗಳೂರು ಮಹಾನಗರ ವತಿಯಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ. ಈ ಪ್ರತಿಭಟನೆಯ ಉದ್ದೇಶ, ಈ ರಾಜ್ಯ ಸರ್ಕಾರ ಬಂದು, ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಬಂದು 2 ವರ್ಷ ಪೂರೈಸಿದ್ದಾರೆ. 2 ವರ್ಷದಿಂದ ಬರೀ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ. ಬರೀ ಹೇಳಲಿಕ್ಕೆ ನಾವು ಜನರ ಪರ ಅಂತ ಹೇಳ್ತಾರೆ. ಆದ್ರೆ ಈ ಸರ್ಕಾರ ಬಂದಾಗಿನಿಂದ ಮಾಡಿರ್ತಕ್ಕಂಥದ್ದು ಎಲ್ಲ ಜನವಿರೋಧಿ ನೀತಿ, ಜನವಿರೋಧಿ ನೀತಿ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಕಟ್ಟ ಕಡೆ ವ್ಯಕ್ತಿಗೆ ಅಧಿಕಾರ ಕೊಟ್ಟು ಬಿಡ್ತಾರೆ ಅಂತೇಳಿ, ನಾನು ಒಬ್ಬ ಹಿಂದುಳಿದ ನಾಯಕ ಅಂತೇಳಿ ಹೇಳ್ತಾರೆ. ಮೊನ್ನೆ ಕಾಲ್ ತುಳಿತದ ಪ್ರಕರಣ ಆಯ್ತಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದ ನಾಯಕರು, ಹಿಂದುಳಿದ ವರ್ಗದವ್ರ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಂತ ಹೇಳಿ ಎಲ್ರಿಗೂ ಸಹಾಯಕರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು. ಅನ್ಯಾಯ ಮಾಡಿದ್ಯಾರು? ಇದೇ ಮುಖ್ಯಮಂತ್ರಿಗಳು. ಆದ್ರೆ ಇಡೀ ರಾಜ್ಯದ ಇತಿಹಾಸದಲ್ಲಿ ಯಾರಾದ್ರೂ ಒಬ್ಬ ಪೊಲೀಸ್ ಅಧಿಕಾರಿ ಸಸ್ಪೆಂಡ್ ಆದ್ರೆ ಜನರು ಅವ್ರ ಪರವಾಗಿ ನಿಂತು ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು ಅಥವಾ ವೈಯಕ್ತಿಕವಾಗಿರ್ಬೋದು, ಮಾಧ್ಯಮಗಳ ಮುಖಾಂತರ ಇರ್ಬೋದು, ರಾಜಾರೋಷವಾಗಿ ಸರ್ಕಾರನ ಕ್ಯಾಕರಿಸಿ ಚೀತು ಅಂತ ಉಗಿದ್ರು.
ತಾವೇನ್ ಹೇಳ್ತೀರಾ ಸರ್?
ಸರ್, ನಾನು ಕರ್ನಾಟಕ ಜನತೆಗೆ ಒಂದು ವಿಷಯವನ್ನು ಮುಟ್ಟಿಸ್ಬೇಕು, ನಾನು ಮುಟ್ಟಿಸ್ತಾ ಇದ್ದೀನಿ. ಇವತ್ತು ಯಾವುದೇ ಸಮಾಜದಲ್ಲಿ ಒಬ್ಬ ಬದುಕಬೇಕಂದ್ರೆ ಅವನಿಗೊಂದು ಅಡ್ರೆಸ್ ಇರ್ತದೆ, ಒಂದು ಹೆಸರು ಇರ್ತದೆ. ಆ ಅಡ್ರೆಸ್ ಎರಡು ಬಿಟ್ರೆ ಇನ್ನ ಯಾವ ಕಾನೂನು ಬದ್ಧವಾಗಿ 76 ಇಟ್ಕೊಂತಾರೆ. ನನಗೆ ಗೊತ್ತಿದ್ದಂಗೆ ಪಾಣಿ ಮ್ಯೂಟೇಷನ್ ಒಂದು ಭೂಮಿಗೆ ಖಾತೆ ಕೊಡ್ತಾ ಇದ್ರು, ಟ್ಯಾಕ್ಸ್ ಕಟ್ಸ್ಕೊತಾ ಇದ್ರು. ಇವಾಗ ಎಷ್ಟು ಖಾತೆಗಳು, ಒಂದ್ ಮನುಷ್ಯನಿಗೆ ಎಷ್ಟು ಹೆಸರು ಇರ್ತದೆ? ಒಂದು ಹೆಸರು ಇರ್ತದೆ. ಅದು ಬಿಟ್ಟುಬಿಟ್ಟು "ಎ" ಖಾತಾ, "ಬಿ" ಖಾತಾ, ಇನ್ನೊಂದ್ ಖಾತಾ, ಮತ್ತೊಂದ್ ಖಾತಾ, ಈ ಖಾತಾ, ಎಷ್ಟು ಖಾತೆಗಳು ಕೊಡೋದು, ಎಷ್ಟು ಹೆಸರು ಇರೋದು? ಅರ್ಥ ಆಯ್ತಾ? ಒಂದು ಮನುಷ್ಯನಿಗೆ ಒಂದೇ ಹೆಸರು ಇರಬೇಕು, ಒಂದು ಭೂಮಿಗೆ ಒಂದೇ ಹೆಸರು ಇರಬೇಕು. ಇವಾಗ ಅವ್ರಿಗೆ ಯಾವ್ದು ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲದೇ ಕೆಲಸ ಮಾಡ್ತಾ ಇದಾರೆ ಅವರು. ಅರ್ಥ ಆಯ್ತಾ? ಇವತ್ತು ಭೂಮಿ ಕೆಲವು ಐಟಮ್ ಇದೆ, ಏನು ಲೇಔಟ್ ಫಾರ್ಮೇಶನ್ ಆಗಿ DC conversion ಮಾಡಿ ಅದಕ್ಕೊಂದು ಹೆಸರು ಇರ್ತದೆ. ರೆವಿನ್ಯೂ ಲ್ಯಾಂಡ್ ಅಲ್ಲಿ ಸೈಟ್ ಮಾಡಿರ್ತಾರೆ, ಅದು ಬಿ ಖಾತಾ, ಅದಕ್ಕೊಂದು ಹೆಸರು ಇರ್ತದೆ ಇಲ್ವಾ? ಅದು ಬಿಟ್ಬಿಟ್ಟು 76 ಹೆಸರು ಇಟ್ಕೊಂಡು, 76 ಇದು ಮಾಡ್ಕೊಂಡು ಡ್ಯೂಟಿ ಮಾಡ್ಕೊಂಡು ಹೋಗ್ತದೆ ಇವತ್ತು ಈ ಸರ್ಕಾರ ಅಂದ್ರೆ ಅವ್ರು ನಾಚಿಕೆ ಆಗ್ಬೇಕು ಸರ್.
ವಿಶೇಷವಾಗಿ ಒಂದು ಇಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ.
ಹೌದು.
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಸರ್, ಈಗ ಏನ್ ಪ್ರತಿಭಟನೆ ಅನ್ಕೊಂಡಿದೆ ಅಂದ್ರೆ, ರೈತರಿಗೆ ನಾವು ಕೊಟ್ಟಿದ್ರೆ ಅವ್ರು ನಮ್ಗೆ ಕೊಡೋದು. ರೈತರನ್ನ ಬೆಲೆ ನೀವು ಹಾಳು ಮಾಡಿ ಇಟ್ಬಿಟ್ರೆ ಅವ್ರು ಏನ್ ನಮ್ಗೆ ಕೊಡ್ತಾರೆ? ಬೀಜ ಕೊಟ್ಟರೆ ನಮ್ಗೆ ಕೊಡೋಕ್ಕಾಗೋದು? ಅದನ್ನೇನ್ ತಿಂದು ನುಂಗ್ತಾ ಇದ್ರೆ ಕಾಂಗ್ರೆಸ್ ಅವ್ರು ಅಂತ ಹೇಳಿದ್ರೆ ಇನ್ನೇನ್ ಬಿಡ್ತೀರಾ ನೀವು? ಇವಾಗ ನೋಡಿದ್ರೆ ಟ್ಯಾಕ್ಸ್ ನ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದ್ದೀರಾ, ಅದು ಯಾರು ಕೇಳೋದಿಲ್ಲ. ಯಾಕೆ ಒಂದ್ ಮಾಡ್ತಾ ಇದೀರಾ ಜನಗಳಿಗೆ? ಇವಾಗ ನಿಮ್ಗೆ ನೂರು ಕೊಡ್ತಿದ್ದೀರಾ, ಎಷ್ಟು ತಿಂದಿರಾ ಅಂತ ಹೇಳಿದ್ರೆ ಒಬ್ಬನಿಗೆ 1,85,000 ಇದೆ ಸರ್ ಒಬ್ಬ ತಲೆ ಮೇಲೆ.
ಇವತ್ತಿನ ಸಾಲ ಫ್ರೀ ಬಸ್ ಯಾರು ಕೇಳಿದ್ರೆ ಸ್ವಾಮಿ ಫ್ರೀ ಬಸ್ ನಿಮ್ಗೆ ಕೊಡಕ್ಕೆ? ನಿಮ್ಮ ಸ್ವಾಧೀನಕ್ಕೋಸ್ಕರ ಸರ್ಕಾರಿ ಬಸ್ ಬಿಟ್ಟಿದ್ದೀರಾ. ಅದು ಯಾರು ದುಡ್ಡದು? ನಮ್ಮ ದುಡ್ಡು, ತೆರಿಗೆ ದುಡ್ಡುಗಳನ್ನ ತಗೊಂಡೋಗಿ ನೀವು ಹಾಳು ಮಾಡ್ತಾ ಇದ್ದೀರಾ. ಇವತ್ತು ಹೆಂಗಿದೆ ನಮ್ಮ ಪರಿಸ್ಥಿತಿ ಅಂತ ಹೇಳಿದ್ರೆ, ಒಂದೊಂದು ಮನೆಗೂ ಹೆಂಗೆ ಜನ ಅಂತ ಓಡಾಡ್ತಾ ಅಂದ್ರೆ ಅಷ್ಟು ಹೊಂದ್ಕೊಂಡಿದ್ದಾರೆ. ಫಸ್ಟ್ 2000 ಕೊಡ್ತೀನಿ ಅಂತ ಹೇಳಿದ್ರಿ, 2000 ಬಂದ್ ಮಾಡಿದ್ರಿ, ಇವಾಗ 3000 ಬಂದಿದ್ದೀರಾ. ಯಾವ ದುಡ್ಡು? ಯಾರು ದುಡ್ಡು? ನಿಮ್ಮ ಮನೆಯಿಂದ ಕೊಡ್ತಾ ಇದ್ದೀರಾ ದುಡ್ಡುಗಳನ್ನ? ನಿಮ್ಮ ಮನೆಯಿಂದ ಕೊಡೋದೇ ಹೇಳಿ, ಅಯ್ಯೋ ಇಲ್ಲ 10,000 ಕೊಡಿ, ನಾ ಬರತ್ತಿರಲ್ಲ. ನಮ್ ದುಡ್ಡು ತಗೊಂಡು ನಮ್ಗೆ ಕೊಟ್ಟ ಅಂತ ಹೇಳಿದ್ರೆ ಅವ್ರಿಗೆ ಏನು ಸಮಯ? ಸರ್ಕಾರ ಅನ್ನೋದು ಒಂದು ಮಾನವೀಯತೆ ಇರಬೇಕು, ಜನಗಳಿಗೆ ಒಳ್ಳೇದು ಮಾಡ್ಬೇಕು ಅಂತ ಸರ್ಕಾರಕ್ಕೆ ಬರೋದು. ಇವರು ಇರೋದೇ ನುಂಗ್ಕೊಂಡಿದ್ರೆ ಸೇಮ್ ಬೆಳಿತಾರೆ, ಇನ್ನ ಏನಾಗುತ್ತೆ ಹೇಳಿ?
ಮತ್ತೆ ಮುಂದಿನ ದಿನದಲ್ಲಿ ಯಾವ ರೀತಿ ಏನ್ ಮಾಡ್ಬೇಕು ಸರ್?
ಅಲ್ಲ, ಮುಂದಿನ ದಿನದಲ್ಲಿ ಈ ಸರ್ಕಾರನ ಉಳಿಸ್ಬೇಕಂತ ಜನ ಮತದಾರರು ತೀರ್ಮಾನ ಮಾಡ್ಬೇಕು. ಮತದಾರ ತೀರ್ಮಾನ ಮಾಡಿದ್ರೇನೆ ಗೊತ್ತಾಗೋದು. ಈಗ ಅಂತ ಹೇಳಿದ್ರೆ ನಾವು ಬಂದಿರೋದು ಕುಮಾರಣ್ಣ ಒಂದು ಸರಿ ನಮ್ಗೆ ಅವಕಾಶ ಕೊಡಿ ಅಂತ ಹೇಳ್ತಾ ಇದೀವಿ. ಕುಮಾರಣ್ಣ ಒಂದು ಅವಕಾಶ ಕೊಡಿ, ಇರೋ ಸಾಲ ಎಲ್ಲ ಮನ್ನಾ ಮಾಡಿ ಇವತ್ತಿನ ದಿನ ಈ ಕರ್ನಾಟಕನ ಬೆಂಗಳೂರು ಅಭಿವೃದ್ಧಿನ ಮಾಡಿ ತೋರಿಸ್ತಾರೆ ಅವರು. ಬರೀ 20 ತಿಂಗಳೇ ಸುಮಾರು ಕೆಲಸ ಮಾಡ್ತಕ್ಕಂಥ ಕುಮಾರಣ್ಣ ಅವರು. ಅವ್ರು 5 ವರ್ಷ ಯಾವುದೇ ಪಕ್ಷ ಇಲ್ದಿರ, ಜಂಟಿ ಇಲ್ದಿರ ಒಮ್ಮತದಿಂದ ಕೊಡಿ. ಕೊಟ್ರೆ ಮುಂದಿನ ದಿನಗಳಲ್ಲಿ ನೋಡಿ ಗೊತ್ತಾಗುತ್ತೆ ಏನ್ ಪಕ್ಷ ಜೆಡಿಎಸ್ ಪಕ್ಷ ಏನ್ ಮಾಡಿದೆ ಅನ್ನೋದು, ಮುಂದಕ್ಕೆ ಏನ್ ಮಾಡಿದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಈಗ ಬಂದರೆ ಬೀದಿಗೆ ಎಲ್ಲ ಆನೆಸ್ಟ್ ವರ್ಕ್ ಮಾಡ್ತಾವ್ರೆ, ಪ್ರತಿಯೊಬ್ಬರು ಗೊತ್ತಿದೆ. ಅಂತವರಿಗೆ ಮತದಾರರು ಒಂದು ಅವಕಾಶ ಕೊಡಿ. ಅವಕಾಶ ಕೊಟ್ಮೇಲೆ ಒಂದ್ ತಾನು ಮಾಡಿ ನೋಡಿ ಗೊತ್ತಾಗತ್ತೆ ಏನ್ ಬರುತ್ತೆ ಅಂತ.
ಮತ್ತೆ ಮುಂದೆ ಸಂಘಟನೆ ಪಕ್ಷ ನಿಮ್ಮ ಏನು ಇದನ್ನ ಸಂಘಟನೆ ಮಾಡೋದಕ್ಕೋಸ್ಕರ ಏನಾದರೂ ಕಾರ್ಯಕ್ರಮ
ಸರ್, ನೆಕ್ಸ್ಟ್ ಒಂದು ದೊಡ್ಡ ಹೋರಾಟ ಮಾಡ್ಬೇಕಂತಿದ್ವಿ. ಆಯ್ತು, ಸಣ್ಣ ಮಟ್ಟ ಹೋರಾಟ ಇದಕ್ಕೆ ಬಗ್ಗಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಆಗುತ್ತೆ. ಆದಷ್ಟು ತಿಳ್ಕೊಂಡು ಇದು ಕಮ್ಮಿ ಮಾಡ್ಕೊಂಡು ಜನರಿಗೆ ಒಳ್ಳೆ ಅಭಿವೃದ್ಧಿ ಆಗ್ಬೇಕು ಅಂತ ಮಾಡ್ಕೊಳ್ಳಿ ಅಂತ ಹೇಳಿ ಬೇಡ್ಕೊಳ್ತೀನಿ ನಾನು. ಈ ತರ ನಂದಿರೋದು.
ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಬಂದು ಶಂಕರ್ ಅಂತ, KR Puram constituency president ಬಂದ್ಬಿಟ್ಟು. ಧನ್ಯವಾದಗಳು ಸರ್.
ಸರ್.